ಇವತ್ತು ನಮ್ಮ H L B C left bank canal ಅಡಿನಲ್ಲಿ ಸುಮಾರು ಹದಿನಾಲ್ಕು ವಿತರಣಾ ನಾಲೆಗಳು ನಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲಿ ಬರ್ತದೆ. ಅದರಲ್ಲಿ ಉತ್ತರದಲ್ಲಿ ಸುಮಾರು ಎಂಟು ವಿತರಣಾ ನಾಲೆಗಳಲ್ಲಿ ಒಂದು ಕ ಅಭಿವೃದ್ಧಿ ಕಾಮಗಾರಿಗಳು ಆಗಿದೆ ಅಂತ ಹೇಳಿದ್ದಾರೆ. ಆಗಿದೆ ಅಂದರೆ ಮೂವತ್ತು ಪರ್ಸೆಂಟ್ ಆಗಿದೆ. ಆದರೆ ಟೈಲೆಂಡ್ಗೆ ನೀರು ಹೋಗ್ತಾ ಇಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತಾ ಇದ್ದೇನೆ. ಉಳಿದಿರ್ತಕ್ಕಂಥ ಆರು ವಿತರಣಾ ನಾಲೆಗಳಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗದ ರೀತಿ ಚ ಟೈಲೆಂಡ್ಗೆ ನೀರು ಹೋಗ್ತಾ ಇಲ್ಲ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ. ಇವತ್ತು ನಮ್ಮ ಎಚ್ ಎಲ್ ಬಿ ಸಿ ಅಡಿನಲ್ಲಿ ಮಾನ್ಯ ಸಭಾಧ್ಯಕ್ಷರೇ ಹತ್ತು ವಿತ್ ಹದಿನಾಲ್ಕು ವಿತರಣಾ ನಾಲೆ ವ್ಯಾಪ್ತಿನಲ್ಲಿ ಇಪ್ಪತ್ತಾರು ಸಾವಿರ ಎಕರೆ ಅಚ್ಚುಕಟ್ಟಿದೆ. ಐದು ಲಿಫ್ಟ್ ಇರಿಗೇಷನ್ ಅಡಿನಲ್ಲಿ ಲೆಫ್ಟ್ ಬ್ಯಾಂಕ್ ರೈಟ್ ಬ್ಯಾಂಕ್ ಅಡಿನಲ್ಲಿ ಹತ್ತು ಸಾವಿರ ಎಕರೆ ಒಂದು ಅಚ್ಚುಕಟ್ಟು ಪ್ರದೇಶ ಇದೆ. ಆ ಒಂದು ಬಾಗೂರು, ನವಿಲೆ, ನುಗ್ಗೆಳ್ಳಿ, ಹಿರಿಸೇವೆ ಒಂದು ಲಿಫ್ಟ್ ಇರಿಗೇಷನ್ ಅಡಿನಲ್ಲಿ ಯಾವುದೇ ರೀತಿಯಾದಂಥ ಲೈನಿಂಗು ವಗೈರೆ ಆಗಿರುವುದಿಲ್ಲ. ಟೈಲೆಂಡ್ಗೆ ನೀರು ಹೋಗಬೇಕಾದ್ರೆ ತುಂಬ ಕಷ್ಟದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ ಆ ಒಂದು ಹಿನ್ನೆಲೆಯಲ್ಲಿ ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ತಮ್ಮ ಮೂಲಕ ವಿನಂತಿ ಮಾಡ್ತಕ್ಕಂಥದ್ದು ಏನಂದರೆ, ಈ ಒಂದು ಪ್ರಸಕ್ತ ಸಾಲಿನಲ್ಲಿ ಒಂದು ಡಿ ಪಿ ಆರ್ ಮಾಡಿಸಿ ಆ ಟೈಲ್ಯಾಂಡ್ ಭಾಗದ ರೈತರಿಗೆ ಸರಾಗವಾಗಿ ನೀರು ಸರಬರಾಜು ಮಾಡ್ತಕ್ಕಂಥದ್ದಕ್ಕೆ ಒಂದು ಆದ್ಯತೆಯನ್ನು ನೀಡಿ, ಸರ್ಕಾರದಿಂದ ಅನುಮೋದನೆ ನೀಡಿ ಕಾಮಗಾರಿಯನ್ನು ಕೈಗೆತ್ಕೊಂಡು ರೈತರ ಪರವಾಗಿ ಅನುಕೂಲ ಮಾಡಬೇಕಾದಂಥ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಅದರ ಜೊತೆಗೆ ಒಂದು ಜೊತೆಗೆ ಶ್ರೀರಾಮದೇವರ ನಾಲೆ ಒಡೆಯರ ಕಾಲದಲ್ಲಿ ಆದಂಥ ಒಂದು ನಾಲೆ ಇದೆ. ಅದು ಸೂರ ಸುಮಾರು ನೂರ ಐವತ್ತು ವರ್ಷದ ಕೆನಾಲ್ ಆಗಿದೆ. ಅಲ್ಲೂ ಕೂಡ ಟೈಲೆಂಡ್ಗೆ ನೀರು ಹೋಗಬೇಕಾದ್ರೆ ಒಂದು ಅಡಚಣೆಗಳಿದೆ. ಅದರ ಬಗ್ಗೆಯೂ ಕೂಡ ಗಮನ ಹರಿಸ್ಬೇಕು ಅಂತ ನಾನು ಕೂಡಲೇ ಕ್ರಮ ತಗೋಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು.
ಅಧ್ಯಕ್ಷೆ, ಬಾಲಕೃಷ್ಣ ಅವರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಇದೆ. ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದಲ್ಲಿ ಎಡದಂಡೆ ನಾಲೆ ವಿಭಾಗ ಒಟ್ಟು ಹದಿನಾಲ್ಕರಲ್ಲಿ ಈಗಾಗಲೇ ನಾವು ಕೆಲವು ಪ್ರಾರಂಭ ಮಾಡಿದ್ದೀವಿ, ಎಂಟು, ಇನ್ನು ಆರು ಮಾಡಬೇಕು. ಇನ್ನು ಕೆಲವು ಹಳೆ ನಾಲೆಗಳಿದೆ. ಇದೆಲ್ಲ ರಿಪೋರ್ಟ್ ತರಿಸ್ಕೊಂಡಿದ್ದೀನಿ ನಾನು. ಸೊ ವಿತರಣಾ ನಾಲೆಗೆ ಮೂವತ್ತ್ಮೂರಕ್ಕೆ ಒಂದು ಹತ್ತು ಕೋಟಿ, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳಕ್ಕೆ ಐದು ಕೋಟಿ, ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತಕ್ಕೆ ಒಟ್ಟು ಐದು ಕೋಟಿ, ಈ ರೀತಿ ಎಲ್ಲ ಪ್ಲ್ಯಾನ್ ಇದೆ. ಮುಂದಕ್ಕೂ ಕೂಡ ಈ ಒಟ್ಟು ಒಂದು ನೂರ ಹತ್ತು ಕೋಟಿ ರೂಪಾಯಿದು ಒಂದು ಅಂದಾಜು ವೆಚ್ಚ ಕೂಡ ಈಗಾಗಲೇ ಎಲ್ಲ ಕಾಮಗಾರಿಗಳ ಕೈಗಳನ್ನು ಅನುದಾನ ಅವಶ್ಯಕತೆಗೆ ಈಗಾಗಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ಅವರ ಬಯಕೆಯಂತೆ ಆದಷ್ಟು ಜಲ್ದಿ ನಾವು ಫೈನಾನ್ಷಿಯಲ್ ಕನ್ಸ್ಟ್ರೈಂಟ್ನ ಇಟ್ಕೊಂಡು ನಾವು ಅದನ್ನು ಕ್ರಮವನ್ನು ಕೈಗೊಳ್ತೀವಿ.
ಒಂದು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಒಂದು ಮತ್ತೊಂದು ವಿನಂತಿ ಮಾಡ್ತಕ್ಕಂಥದ್ದು, ಆ, ಚನ್ನರಾಯಪಟ್ಟಣ ಅಮಾನಿಕೆರೆ ತೋಟಿ project four one six one award ಆಗಿ ಜೆ ಎಮ್ ಸಿ ಎಲ್ ಆಗಿದೆ ಸರ್. ಇವತ್ತು ನೈನ್ಟೀನ್ ಒನ್ ಅವಾರ್ಡ್ ಆಗಲಿಕ್ಕೆ ಹನ್ನೊಂದು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿನ ಆ ನಿಗಮದಿಂದ ಆ ಎಸ್ ಎಲ್ ಒ ಆಫೀಸ್ಗೆ ಬಿಡುಗಡೆ ಮಾಡಬೇಕಾಗ್ತಾ ಆಗಿದೆ. ಅದನ್ನು ಕೂಡಲೇ, ಯಾಕೆಂದರೆ ತೊಂಬತ್ತೈದು ಪರ್ಸೆಂಟ್ ಕಾಮಗಾರಿ ಪೂರ್ಣಗೊಂಡಿದೆ. ಮಾನ್ಯ ಸಭಾಧ್ಯಕ್ಷ, ಮಾನ್ಯ ಮುಖ್ಯ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಮನವಿ ಮಾಡ್ತೇನೆ. ಈ ಒಂದು ಪ್ರಸಕ್ತ ಸಾಲ, ಯಾಕೆಂದರೆ ಐದೇ ಪರ್ಸೆಂಟ್ ಕಾಮಗಾರಿ ಉಳಿದಿದೆ. ಹದಿನಾರೂವರೆ ಕಿಲೋಮೀಟರ್ ರೈಸಿಂಗ್ ಮೇನಲ್ಲಿ ಒಂಬೈನೂರು ಮೀಟರ್ ಉಳಿದಿದೆ. ರೈತರು, ಮಿಕ್ಕ ರೈತರೆಲ್ಲ ಕನ್ಸರ್ನ್ ಕೊಟ್ಟು ಬಿಟ್ಕೊಟ್ಟಿದ್ದಾರೆ. ಆಗ ದುಡ್ಡು ಬಂದಿಲ್ಲ ಅಂತ ಕೆಲವರು ಅಡಚಣೆ ಮಾಡ್ತಾ ಇದ್ದಾರೆ. ಕೂಡಲೇ ಅದು ಭೂ ಪರಿಹಾರಕ್ಕೆ ಹಣವನ್ನು ನೀಡಿ ನೈನ್ಟೀನ್ ಒನ್ ಅವಾರ್ಡ್ ಮಾಡಿಸಿ ಇವು ಬರುವ ಹಂಗಾಮಿನಲ್ಲಿ ನೀರೆತ್ತಕ್ಕಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮ ಮೂಲಕ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಓಕೆ.
ಈಗ ಅದೊಂದು ಪ್ರತ್ಯೇಕವಾದಂಥ ಪ್ರಶ್ನೆ ಮಾಡಿ ತ್ರೀ ತರ್ಟಿ ಫೋರಲ್ಲೋ ಬೇರೆ ಥರಲ್ಲೋ ಹಾಕಿ, ಅದು ಅಕ್ವಿಷನ್ದು ಇಲ್ಲಿ ಮಾಹಿತಿ ಇಲ್ಲ, ನಂತರ ಅದನ್ನು ಉತ್ತರ ಒದಗಿಸ್ಕೊಡೋಣ.
ಆಯ್ತು ಸರ್, ಆಯ್ತು ಸರ್, ಆಯ್ತು.
ಸೂಪರ್.